ನಮಸ್ಕಾರ ಎಲ್ರಿಗೂ. ನಾರ್ಮಲ್ ಬ್ಲೌಸ್ನ ಹಾಕ್ಕೊಂಡಿರೋ ಮಾರ್ಕ್ಗೆ ನಾವು ಕಟೋರಿಯಾಗಿ ಕನ್ವರ್ಟ್ ಮಾಡಿ ಕಟೋರಿ ಪೀಸು ಹಾಗೆಯೇ ಬ್ಲೌಸಲ್ಲಿ ಕಟೋರಿ ಕಟ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ಈ ನೆಕ್ ಹತ್ರ ಇರುತ್ತಲ್ಲ, ಇಲ್ಲಿಂದ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿಂದ ಎರಡು ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಎಕ್ಸ್ಟ್ರಾ ಏನಿರುತ್ತೆ ಈ ಸೈಡಿಂದ ನಾಲ್ಕು ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಆದಮೇಲೆ ಇದನ್ನು ಈ ರೀತಿ ಡಾಟ್ ಡಾಟ್ ಇಟ್ಕೊತ ಎಲ್ಲದನ್ನು ಈ ರೀತಿ ಕೂಡಿಸ್ಬೇಕು ಇದನ್ನು. ಆ ನಂತರ ಇದು ಇಷ್ಟು ಕಟೋರಿ ಬ್ಲೌಸು ಇದು ಆಯಿತು. ಇದು ನೀವು ಒಳಗಡೆ ಹಾಕಿರೋದು ಮಾಮೂಲಿ ನಾರ್ಮಲ್ ಬ್ಲೌಸ್ ಆಗಿರುತ್ತೆ. ಇಲ್ಲಿಂದ ಒಂದೂವರೆ, ಇಲ್ಲಿಂದ ಇಲ್ಲಿಗೆ ಎರಡು ಇಂಚು, ಇಲ್ಲಿ ಈ ಕಡೆಯಿಂದ ನಾಲ್ಕು ಇಂಚು, ನೀವು ಹೇಳಿರೋ ಸೈಜ್ಗೆ ಇದು ಕರೆಕ್ಟಾಗಿ ಬರುತ್ತೆ. ಈ ರೀತಿ ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ಈಗ ಇದನ್ನು ನೆಕ್ ಕಟ್ ಮಾಡಿಕೊಂಡು ಇದನ್ನು ಕಟ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ಏನಿದೆ ಇದನ್ನು ಕೂಡ ಕಟ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ನೆಕ್ ಹಾಗೆಯೇ ಹಾರ್ಮೋಲ್ ಎಲ್ಲ ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಏನು ಮಾರ್ಕ್ ಮಾಡಿದ್ದೀನೋ ಇದನ್ನು ಕರೆಕ್ಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟೋರಿ ಬ್ಲೌಸು ತುಂಬಾ ಕಷ್ಟ ಏನಲ್ಲ. ಈ ಇದು ಏನು ಕಟೋರಿ ಪೀಸ್ ತೆಗಿತೀವಲ್ಲ, ಈ ಪೀಸ್ ನಮಗೆ ಉಪಯೋಗ ಇರಲ್ಲ. ಇದು ಇದೇ ಥರ ನಾವು ಇನ್ನೊಂದು ಪೀಸ್ನ ಕಟ್ ಮಾಡ್ಕೋಬೇಕಾಗತ್ತೆ. ಅದು ಯಾವ ರೀತಿ ಅಂತ ಅಂದರೆ, ಕಟೋರಿ ಬ್ಲೌಸ್ಗೆ ಆದಷ್ಟು ಸ್ವಲ್ಪ ಬಟ್ಟೆ ಕೂಡ ಜಾಸ್ತಿ ಇರಬೇಕು. ನೋಡಿ, ಇಷ್ಟು ಈ ರೀತಿ ಕ್ರಾಸಾಗಿ ಹಾಕ್ಕೋಬೇಕಾಗತ್ತೆ. ಎಲ್ಲಿ ನಮಗೆ ಕ್ರಾಸ್ ಬರುತ್ತೆ ಅಂತ ನೋಡ್ಕೋಬೇಕು. ನೋಡಿ, ಪೈಪಿಂಗ್ ಪೀಸಿಗೆ ಕಟ್ ಮಾಡ್ತೀವಲ್ಲ ಆ ರೀತಿ ಇದು ಬಟ್ಟೆ ಹಿಗ್ಗಬೇಕು. ಈ ಥರ ಬಟ್ಟೆ ನಮಗೆ ಎಕ್ಸ್ಟ್ರಾ ಇರಬೇಕಾಗತ್ತೆ. ನೋಡಿ, ಇಲ್ಲಿ ಎಲ್ಲ ನೀವು ಟೇಪ್ ಹಿಡಿದು ಬೇಕಿದ್ದರೆ ನೋಡ್ಬೋದು. ಇಲ್ಲಿಂದ ಇಲ್ಲಿಗೆ ನಮಗೆ ಅರ್ಧ ಇಂಚ್ವರೆಗೂ ಇಲ್ಲಿ ಎಕ್ಸ್ಟ್ರಾ ಅನ್ನೋದು ಬರಬೇಕು. ಒಂದೇ ಸಲ ಲೈನ್ ಹಾಕಕ್ಕೆ ಹೋಗಬೇಡಿ. ಈ ರೀತಿ ಡಾಟ್ ಡಾಟಲ್ಲಿ ಹಾಕ್ಕೊತ ಇಲ್ಲಿ ಬರ್ತಾ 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 ಒಂದೂವರೆ ಅಥವಾ ಒಂದು ಕಾಲು ಇಂಚು ಸೈಜ್ ಮೇಲೆ ಡಿಪೆಂಡ್. ಈ ತರ್ಟಿ ಸೈಜು ತರ್ಟಿ ಸಿಕ್ಸ್ ಒಳಗಡೆ ಇತ್ತು ಅಂದರೆ ಇದು ಇಷ್ಟು ನಿಮಗೆ ಸಾಕಾಗುತ್ತೆ. ನೋಡಿ, ಇಲ್ಲಿ ನಾನು ಒಂದು ಕಾಲು ಇಂಚಿಗೆ ತೊಗೊಂಡಿದ್ದೀನಿ ಇದನ್ನು. ಈ ಒಂದು ಕಾಲು ಇಂಚು ತೊಗೊಂಡಿದ್ದೀನಿ. ನಂತರ ಇಲ್ಲೇನಿರುತ್ತೆ, ಇಲ್ಲಿ ಸೇಮ್ ಬರಬೇಕು. ಇದು ಕರೆಕ್ಟಾಗಿ ಸೇಮ್ ಬರಬೇಕು ಇಲ್ಲಿ. ಆ ನಂತರ ಇಲ್ಲಿ ಕರೆಕ್ಟಾಗಿ ಬಂದು ಇಲ್ಲಿ ಅರ್ಧ ಇಂಚು ಹೆಚ್ಚಿಗೆ ಇರಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು ಹೆಚ್ಚಿಗೆ ಇರಬೇಕು. ಇಲ್ಲಿ ಅರ್ಧ ಇಂಚು ಹೆಚ್ಚಿಗೆ ಬಂದು ಆಮೇಲೆ ಒಂದು ಇಂಚು ಈ ರೀತಿ ಬಂದು ಒಂದು ಕಾಲುವರೆಗೂ ಇಲ್ಲಿ ಅಗಲ ಬರಬೇಕು. ಈ ನೆಕ್ ಹತ್ರ ಏನಿದೆ ಇದು ಕರೆಕ್ಟಾಗಿರಬೇಕು. ಆಮೇಲೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕಿದು. ಇದು ಎಷ್ಟು ಬರುತ್ತೋ ಇದನ್ನು ಟೇಪ್ನ ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಒಂದು ಮಾರ್ಕ್ನ ಮಾಡ್ಕೋಬೇಕು. ಇಲ್ಲಿಂದ ನಾವು ಎಷ್ಟು ಎಕ್ಸ್ಟ್ರಾ ತೊಗೊಂಡಿರ್ತೀವೋ ಅದರಷ್ಟೇ ಎಕ್ಸ್ಟ್ರಾ ಇಲ್ಲಿ ತೊಗೋಬೇಕು. ನಾನು ತೊಗೊಂಡಿರೋದು ಒಂದು ಕಾಲು ಇಂಚು ತೊಗೊಂಡಿರೋದು ನೋಡಿ, ಅದೇ ಒಂದು ಕಾಲು ಇಂಚು ಈ ಎರಡಕ್ಕೂ ಸೆಂಟ್ರಿಗೆ ತೊಗೋಬೇಕಾಗತ್ತೆ. ಆಮೇಲೆ ಇದನ್ನು ಈ ರೀತಿ ಹಾಫ್ ಇಂಚು ಗ್ಯಾಪ್ ಇರೋ ರೀತಿ ಹಾಕ್ಕೋಬೇಕು. ನಮಗೆ ಈಗ ಕಟೋರಿ ಪೀಸ್ ಅಂತಂದರೆ ನಮಗೆ ಈ ಪೀಸ್ ಅವಶ್ಯಕತೆ ಇರೋದಿಲ್ಲ, ಈ ಪೀಸ್ ಮಾತ್ರ ನಮಗೆ ಅಟ್ಯಾಚ್ ಮಾಡೋಕ್ಕೆ ಬರುತ್ತೆ. ಈಗ ಇದು ಯಾವ ರೀತಿ ಇದೆಯೋ ನಾನು ಈಗ ಅದನ್ನೇ ಕಟ್ ಮಾಡ್ತಾಯಿದ್ದೀನಿ.
ಅಯ್ಯೋ ಯಾಕೆ ಎಲ್ಲ ಬ್ಲೌಸ್ ಕಟ್ ಮಾಡಿ.
ನೋಡಿ, ಇಲ್ಲಿ ಮಾರ್ಕ್ ಇರುತ್ತಲ್ಲ, ಇಲ್ಲಿ ಕರೆಕ್ಟಾಗಿ ಸೆಂಟರ್ ನ್ಯಾಚನ್ನ ಹಾಕ್ಕೊಂಡು ಆ ನಂತರ ನೋಡಿ ಇಷ್ಟು ಕರೆಕ್ಟಾಗಿರಬೇಕು. ಇದು ನಾವು ಮೇಲೆ ಕಟ್ ಮಾಡಿರೋದು, ಕೆಳಗಡೆ ಕಟ್ ಮಾಡಿರೋದು ಎರಡು ಒಂದೇ ಸಮ ಇರಬೇಕು. ನಾವು ಎಕ್ಸ್ಟ್ರಾ ಎಷ್ಟು ತೊಗೊಂಡಿರ್ತೀವಿ, ಇಲ್ಲಿ ಒಂದು ಕಾಲು ಇಂಚು ತೊಗೊಂಡಿರ್ತೀವಿ, ಅದೇ ಒಂದು ಕಾಲು ಇಂಚಿನ ಇಲ್ಲಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಆನಂತರ ಇಲ್ಲಿ ಒಂದು ನ್ಯಾಚ್, ಇದು ಒಂದೇ ಡಾಟ್ಸ್ ಅಷ್ಟೇ ಈ ಕಟೋರಿ ಬ್ಲೌಸ್ಗೆ ಬರೋದು. ಈ ರೀತಿ ಕಟ್ ಮಾಡಿಕೊಂಡ್ರೆ ಕಟೋರಿ ಬ್ಲೌಸ್ ಪೀಸ್ ರೆಡಿಯಾಗಿದೆ. ಇದನ್ನು ಈಗ ನೀವು ಸ್ಟಿಚಿಂಗ್ನ ಮಾಡ್ಕೋಬೋದು.